Sir, in the last fifteen twenty years digital technology or technology ತುಂಬಾನೇ ಚೇಂಜ್ ಆಗಿದೆ. ಆ್ಯಂಡ್ ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟ್ರೆಂಡಲ್ಲಿರೋದು, ಹೊಸ ಹೊಸ ಇನ್ಸ್ಟ್ರೂಮೆಂಟ್ಸ್ ಬರ್ತಾ ಇದೆ, ಹೊಸ ಹೊಸ ಸಾಫ್ಟ್ವೇರ್ಸ್ ಬರ್ತಾ ಇದೆ. ಇನ್ಫ್ಯಾಕ್ಟ್ ಬೆಂಗಳೂರಲ್ಲಿ lot of traffic is being managed by artificial intelligence ಇವಾಗ. ತರ್ಟಿ ಇಯರ್ಸ್ಗೂ ಪ್ರೊಬೆಬ್ಲಿ ನಿಮ್ಮ ಪ್ರಕಾರ ಇನ್ವೆಸ್ಟಿಗೇಷನ್ ಇರ್ಬೋದು, ಕ್ರೈಮ್ಸ್ಗಳಿರ್ಬೋದು, ಆವಾಗ ಇನ್ ಏನೋ ಪೊಲೀಸಿಂಗ್ ಇರ್ಬೋದು, ವೆರಿ ಡಿಫ್ರೆಂಟ್ ಇತ್ತ? And was it difficult compared to what it is now ನಿಮ್ಮ ಪ್ರಕಾರ ಸರ್?
ತರ್ಟಿ ಇಯರ್ಸ್ ನನಗೆ ಗೊತ್ತಿಲ್ಲ.
<laughs> Or let's say fifteen twenty years ago, sir.
<laughs> Okay, yeah yeah no no that was on a lighter note.
<laughs> Yeah.
ನಾನು ಟೂ ತೌಸಂಡ್ ಸೆವೆನ್ ಎಂಟರ್ ಆಗಿದ್ದು, ಎರಡು ವರ್ಷ ಟ್ರೈನಿಂಗ್ ಮುಗಿಸ್ಕೊಂಡು ಎರಡು ಸಾವಿರದ ಒಂಬತ್ತರಿಂದ ನಾನು ನೋಡ್ತಾ ಇದ್ದೀನಿ.
Yeah. Hmm.
So for last sixteen years I am seeing what technically the policing is.
Hmm.
So ಅವತ್ತಿಗೆ ಇವತ್ತಿಗೆ ಈ ಹದಿನೈದು ಹದಿನಾರು ವರ್ಷದಲ್ಲಿ ಭಾಳ ದೊಡ್ಡ ಒಂದು ಸಿ ಚೇಂಜ್ ಆಗಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ.
ಹ್ಮ್.
ಅಂದರೆ ಮೊದಲು ಮೋರ್ ಆಫ್ ಹ್ಯೂಮನ್ ಇಂಟರ್ವೆನ್ಷನ್, ಅದು ಇಂಟೆಲಿಜೆನ್ಸ್ ಕಲೆಕ್ಷನ್ ಇರ್ಬೋದು, ಡಿಟೆಕ್ಷನ್ ಇರ್ಬೋದು, ಪ್ರಿವೆನ್ಷನ್ ಇರ್ಬೋದು, it all used to be more of human centric.
ಹ್ಮ್. ಹ್ಮ್. Hmm.
Now it is becoming more technology centric.
ಎಲ್ಲರೂ ಡಿಜಿಟಲ್ ಫುಟ್ ಇದೆ.
ಒಂದು ಮರ್ಡರ್ ಆಗಿದೆ ಅಂತಂದರೆ ಮೊದಲು ಯಾರು ಮಾಡಿದರು, ಯಾರು ನೋಡಿದರು, ಯಾರು ಮಾಡಿಸಿದ್ರು, ಇದನ್ನು ವಿಚಾರ ಮಾಡ್ತಿದ್ರು.
ಹ್ಮ್. ಹ್ಮ್.
ಇವಾಗ first question C C T V ಇದೆಯಾ, ಫುಟೇಜ್ ಇದೆಯಾ, ಏನು ಲೀಡ್ಸ್ ಇದೆ, ಮೊಬೈಲ್ ಇದೆಯಾ ಅವನ ಹತ್ರ, ಸಿ ಡಿ ಆರ್ ಎಲ್ಲಿ ಬರ್ತಾ ಇದೆ, ಲೊಕೇಶನ್ ಎಲ್ಲಿ ಬರ್ತಾ ಇದೆ.
ಹ್ಮ್. ಹ್ಮ್.
ಅಂದರೆ literally technology has become has taken center stage of our policing, not just in prevention, detection, routine regulation and enforcement has also been with technology as its fulcrum.
Hmm. Hmm.
So ಹಂಗಾಗಿ technology is inevitable part of our policing. We have to accept it. Sooner we accept, better will be our approach towards it.
hmm.
For example, ಮೊದಲು ಪುಟಗಟ್ಟಲೆ ಬರಿಬೇಕಾಗ್ತಿತ್ತು ಕೈಯಲ್ಲಿ, ಈಗ ಟೈಪ್ ಮಾಡಿಬಿಟ್ಟು ಪ್ರಿಂಟ್ ತಗೊಂಬಿಡ್ತಾರೆ.
ಹ್ಮ್.
ಮೊದಲು ಕೇಸ್ ಫೈಲು ಇಷ್ಟಿಷ್ಟು ದಪ್ಪ ಕೇಸ್ ಫೈಲ್ ಇಟ್ಕೊಂಡು ಓಡಾಡ್ತಿದ್ರು, ಇವಾಗೆಲ್ಲ ಅಪ್ಲೋಡ್ ಮಾಡಿ Police ಐಟಿಲಿ ಇದೆ.
ಅಂಡ್ ಶೇರ್ ಮಾಡೋಕ್ಕೂ ಈಸಿ ಆಗುತ್ತೆ, ಬೇರೆ ಸ್ಟೇಷನ್ಸ್ಗೂ.
ಶೇರ್ ಮಾಡಲಿಕ್ಕೂ ಈಸಿ ಆಗುತ್ತೆ.
ಹ್ಮ್.
ಈಗ ಮೊದಲು ನಮ್ಮ ವೈರ್ಲೆಸ್ಸು ಕಂಟ್ರೋಲ್ ರೂಮಿಂದ ಶ್ಯಾಡೋ ಏರಿಯಾಸ್ ಇರ್ತಿದ್ವು ತುಂಬ. ನಾವು ಸರ್ವಿಸ್ ಎಂಟ್ರಾದಲ್ಲೇ ಎಷ್ಟೋ ನಮ್ಮ ಡಿಸ್ಟಿಕ್ಗಳಲ್ಲಿ ವೈರ್ಲೆಸ್ಸಲ್ಲಿ ನೆಟ್ವರ್ಕ್ ಶ್ಯಾಡೋ ಏರಿಯಾಸ್ ಇರ್ತಿತ್ತು.
Sir sorry, shadow areas ಅಂದ್ರೆ ಬೇಸಿಕಲಿ?
Frequency ಅಂದರೆ ಕೆಲವು ಏರಿಯಾಗಳಲ್ಲಿ ವೈರ್ಲೆಸ್ ಕ್ಯಾಚ್ ಆಗಲ್ಲ.
ಹ್ಮ್.
ಸೊ ಇವಾಗ ಭಾಳ ಅಡ್ವಾನ್ಸ್ಡು ಎಕ್ವಿಪ್ಮೆಂಟ್ಸ್ ನಮ್ಮಲ್ಲಿದೆ.
ಹ್ಮ್.
ಮೊದಲು ನಮಗೆ ಒಂದು ಫೋನ್ ನಂಬರ್ ಸಿಕ್ತು ಅಂದರೆ ಅದರಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ ತೊಗೋಬೋದು ಅನ್ನೋವಂಥದ್ದು ಲಿಮಿಟೆಡ್ ಇತ್ತು. ಈಗ ತುಂಬ ಇದೆ.
ಹ್ಮ್.
ಒಂದು ಮೊಬೈಲ್ ಇಟ್ಕೊಂಬಿಟ್ರೆ ಅದು ಈ ಜಾತಕನೇ ಜಾಲಾಡ್ಬೋದು.
ಹ್ಮ್.
ಈ ತಮಿಳಲ್ಲಿ ಒಂದು ಲವ್ ಟುಡೇ ಅಂತ ಒಂದು ಫಿಲ್ಮ್ ಬಂದಿತ್ತು.
Right. ಹ್ಮ್.
ಸೊ ಹುಡುಗ ಹುಡುಗಿ ಒಬ್ರಿಗೊಬ್ರು ಇಷ್ಟಪಡ್ತಿರ್ತಾರೆ. ಒಂದು ಅವ್ರ ಅಪ್ಪ ಹೇಳ್ತಾನೆ, ಒಂದಿನ ಮೊಬೈಲ್ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ.
ಯಾ
ವೆರಿ ರೀಸೆಂಟ್ಲಿ ನಮ್ಮ ಆ್ಯಕ್ಟ್ರೆಸ್ ಶ್ರೀದೇವಿ ಅವ್ರ ಮಗಳದು, ಆಮೇಲೆ ಅಮೀರ್ ಖಾನ್ ಮಗಂದು, ಅದು ಲವ್ ಯಾಪ ಅಂತ ಏನೋ ಬಂದಿತ್ತು. ಸೊ ಒಂದು ಮೊಬೈಲಲ್ಲಿ ಇವತ್ತು ಅಷ್ಟಿದೆ, ಒಂದು ಪ್ರಪಂಚನೇ ಎಕ್ಸ್ಪ್ಲೋರ್ ಮಾಡ್ಬೋದು.
ರೈಟ್. ಹ್ಮ್
ಪರ್ಟಿಕ್ಯುಲರ್ಲಿ ತುಂಬ ಟೆಕ್ನಿಕಲ್ ಅಫೆನ್ಸಸ್ಸಲ್ಲಿ ಭಾಳ ಟೆಕ್ನಾಲಜಿ ಅಫೆಂಡರ್ಸ್ ಕೂಡ ವೇ ಅಹೆಡ್ ಇದ್ದಾರೆ ಅನ್ನೋಂಥದ್ದು ನಾವು ಗಮನಿಸಬೇಕು.
ಹ್ಮ್. Which is one of the biggest challenges ಇವಾಗ ಡಿಜಿಟಲ್ ಅರೆಸ್ಟ್, ಫಿಶಿಂಗ್.
ಯಾ ಯಾ ಅಬ್ಸಲ್ಯೂಟ್ಲಿ. ಈಗ ನಾನು ಕೆಲವು ಜಿಲ್ಲೆಗಳಲ್ಲಿ ಎಸ್ ಪಿ ಇದ್ದಾಗ ಪ್ರತಿ ವರ್ಷ ಒಂದು ನಾಲ್ಕು ಕೋಟಿ ಐದು ಕೋಟಿ ವರ್ತ್ ಪ್ರಾಪರ್ಟಿ ಕಳ್ಳತನ ಆಯಿತು ಅಂತ ಹೇಳ್ತಿದ್ವಿ.
ಹ್ಮ್.
ಇವಾಗ ಒಂದೊಂದು ಅಫೆನ್ಸ್ಗಳಲ್ಲಿ ಅಕೌಂಟಿಂದ ಅಷ್ಟು ಸಡನ್ನಾಗಿ it is being siph siphoned off, lakhs together, crores together at times.
ಹ್ಮ್. Lakhs together, crores together, yeah. Hmm.
ಭಾಳಷ್ಟು ಚಾಲೆಂಜಸ್ಸು.
ಹ್ಮ್.
ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಆಗ್ತಾ ಇದೆ, ಎಂಪ್ಲಾಯ್ಮೆಂಟ್ ಫ್ರಾಡ್ಸ್ ಆಗ್ತಾ ಇದೆ.
ಹ್ಮ್.
ಆಮೇಲೆ ಸೆಕ್ಸ್ಟಾರ್ಷನ್ ಅಂತ ಕರೀತಾರೆ. ಅಂದರೆ ಒಂದು ಚಾಟಲ್ಲಿ ಯಾವುದೋ ಒಂದು ಹುಡುಗಿ ಚಾಟ್ ಮಾಡ್ತಾ ಇದೆ ಅಥವಾ ಯಾರೋ ಚಾಟ್ ಮಾಡ್ತಿದ್ದಾರೆ ಅನ್ನೋ ಟೈಪ್ ನಮಗೆ ಮೆಸೇಜ್ ಬರುತ್ತೆ.
ಹ್ಮ್.
ರೆಸ್ಪಾಂಡ್ ಮಾಡ್ತಾ ಮಾಡ್ತಾ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿಬಿಟ್ಟು ಆಮೇಲೆ ಅದರಲ್ಲಿ ಅದನ್ನು ಇಟ್ಕೊಂಡು ನಮಗೆ ಎಕ್ಸ್ಟಾರ್ಷನ್ ಮಾಡೋದು, ಅದನ್ನು ಸೆಕ್ಸ್ಟಾರ್ಷನ್ ಅಂತ ಕರೀತಾರೆ.
ಹ್ಮ್. Blackmailing.
ಡಿಜಿಟಲ್ ಅರೆಸ್ಟ್ ಅಂತ ಸಾಕಷ್ಟು ಕೇಳ್ತಾ ಇದ್ದೀರಾ.
ಹ್ಮ್.
ಅಂದರೆ ಒಂದು ಕೋರ್ಟ್ ಸೆಟಪ್ ಮಾಡಿಬಿಟ್ಟು ಇದರಲ್ಲಿ ನಿಮ್ಮ ಕೇಸಲ್ಲಿ ಯಾವುದೋ ಒಂದು ಹವಾಲಾ ಕೇಸಲ್ಲಿ, ಯಾವುದೋ ಒಂದು illegal money transfer trans transportation, drug ಕೇಸಲ್ಲಿ ಅಥವಾ ಬ್ಯಾನ್ಡ್ ಡ್ರಗ್ಸ್ ಕೇಸಲ್ಲಿ ಅಥವಾ ವೆಪನ್ ಹ್ಯಾಂಡ್ಲಿಂಗ್ ರಿಲೇಟೆಡ್ ಕೇಸಸಲ್ಲಿ ನೀವು ಸಿಗಾಕೊಂಬಿಟ್ಟಿದ್ದೀರಿ ಅಂತಂದು ಬೆದರಿಸಿ ನೀವು ಫೈನ್ ಕಟ್ಟಿದರೆ ಇವಾಗ ನಿಮಗೆ ಪೋಸ್ಟ್ಪೋನ್ ಮಾಡ್ತೀವಿ, ಇಲ್ಲಾಂದ್ರೆ ಇವಾಗಲೇ ಹಿಡ್ಕೊಂಡು ಹೋಗ್ಬಿಡ್ತಾರೆ ನಮ್ಮವರಲ್ಲೇ ನಿಮ್ಮ ಮನೆ ಹತ್ರ ಕಾಯ್ತಿದ್ದಾರೆ ಅಂತ ಎದುರಿಸ್ಬಿಟ್ಟು from very well educated government employees, private employees, lecturers, principals, money is just siphoned off, transferred from one account to another account to the tunes of few lakhs and at times few crores also.
ಹ್ಮ್. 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 hmm. ನಾನು ರೀಸೆಂಟ್ಲಿ ಒಂದು ಕೇಸ್, ಸಾರಿ ಸರ್ ಇಂಟರಪ್ಟ್ ಮಾಡಿದೆ, ರೀಸೆಂಟ್ಲಿ ಒಂದು ಕೇಸ್ ಕೇಳ್ಪಟ್ಟೆ ಸರ್. ನಮ್ಮ ಬೆಂಗಳೂರಲ್ಲಿ ನಾನು ಇರೋದ್ ಕಡೆ. ಅಲ್ಲಿ ಒಂದು I think sixty year ಓಲ್ಡ್ಗೆ ಕಾಲ್ ಮಾಡಿಬಿಟ್ಟು ಅವ್ರು ಒಂದು ಬ್ಯಾಂಕಿಗೆ ಬಂದ್ಬಿಟ್ಟು ಅರ್ಜೆನ್ಸಿಲಿ ಸಿಕ್ಸ್ಟಿ ಲ್ಯಾಕ್ಸ್ ಏನೋ ಆ, ಮಾಡಿ ಆಲ್ that happen ನೀವು ಹೇಳ್ದಂಗೆ ಸರ್.
ಬೆಂಗಳೂರು ಬೇಡ, ನಮ್ಮಲ್ಲೇ ತೊಂಬತ್ತೆರಡು ಲಕ್ಷದ ಒಂದು ಕೇಸ್ ಆಗಿತ್ತು.
ಹ್ಮ್. ಇಲ್ಲಿ Hubballi Dharwad
ಒಬ್ಬರು ಒಂದು ಗೌರ್ಮೆಂಟ್ ಕಾಲೇಜ್ ಲೆಕ್ಚರರ್ ಒಬ್ಬರು ಒಂದು ನಲ್ವತ್ತು ಲಕ್ಷ ಟ್ರಾನ್ಸ್ಫರ್ ಮಾಡಿದರು. ಬ್ಯಾಂಕಿಗೆ ಬಂದು ನಾಲ್ಕೈದು ಸರಿ ತುಂಬ ಕಾನ್ಫಿಡೆಂಟಾಗಿ ಚೆಕ್ ಬರೆದು ಹಾಕಿದ್ದಾರೆ.
ಹ್ಮ್.
ಈ ಥರದ್ದೆಲ್ಲ ಭಾಳ ಆಗ್ತಾಯಿದೆ.
ಹ್ಮ್.
ಆಮೇಲೆ ಲೋನ್ ಆ್ಯಪ್ಸ್ ರಿಲೇಟೆಡ್ ಭಾಳ ಸಮಸ್ಯೆಗಳಾಗ್ತಾಯಿದೆ. ಲೋನ್ ಆ್ಯಪ್ಗಳಲ್ಲಿ ಸ್ಟೂಡೆಂಟ್ಗಳಿಗೆ ಎರಡು ಸಾವಿರ ಲೋನ್ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್. ರೈಟ್.
ಅವಾಗ ಅವರು ಗ್ಯಾಲರಿಗೆ ಅಕ್ಸೆಸ್ ಕೊಡ್ತಾರೆ, ಕಾಂಟ್ಯಾಕ್ಟ್ ನಂಬರ್ಗೆ ಅಕ್ಸೆಸ್ ಕೊಡ್ತಾರೆ, ಅವರ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ಗೆ ಅಕ್ಸೆಸ್ ಕೊಡ್ತಾರೆ.
ಹ್ಮ್. ಹ್ಮ್.
ಅದರಲ್ಲಿ ವೀಡಿಯೋ ತಗೊಂಬಿಟ್ಟು ಮಾರ್ಫಿಂಗ್ ಮಾಡಿಬಿಟ್ಟು ಅಬ್ಜೆಕ್ಷನಬಲ್ ಕಂಟೆಂಟು, ಅಬ್ಸಿನ್ ಕಂಟೆಂಟ್ಸ್ ಎಲ್ಲ ಮಾರ್ಫಿಂಗ್ ಮಾಡಿಬಿಟ್ಟು ಅವ್ರಿಗೆ ವಾಪಸ್ ಕಳಿಸಿ, ನೋಡಿ ಇದು ವೀಡಿಯೋ ನಿಂದೆ ಅಂತ ನಾವು ಎಲ್ಲ ಕಡೆ ಪ್ರಾಪಗೇಟ್ ಮಾಡಿಬಿಡ್ತೀವಿ, ನಿಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲ್ಗಳೆಲ್ಲ ಹಾಕ್ಬಿಡ್ತೀವಿ, ಇಲ್ಲಾಂದರೆ ಇಷ್ಟು ದುಡ್ಡು ಕೊಡು.
ಹ್ಮ್. ಹ್ಮ್.
ಆ ದುಡ್ಡು ಕೊಡೋಕ್ಕಾಗದೆ ಎಷ್ಟೋ ಜನ ಕಳ್ಳತನ ಮಾಡಿದ್ದಾರೆ, ಎಷ್ಟೋ ಜನ ಅಫೆನ್ಸಸ್ ಮಾಡಿದ್ದಾರೆ, ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಹ್ಮ್.
ಈ ಥರದ್ದೆಲ್ಲ ಆಗ್ತಾಯಿದೆ. ಮ್ಯಾಟ್ರಿಮೋನಿಯಲ್ ಫ್ರಾಡ್ಸ್ ಆಗ್ತಾಯಿದೆ.
ಸೊ ನಾನು ಹೇಳುವಂಥದ್ದು, technology is a two edged sword
Hmm right
which is to be very carefully approached.
Hmm
Particularly ಈ ಥರ ಫ್ರಾಡ್ ಆಗೋವಂಥದ್ದು. ಇವಾಗ ನೋಡಿ, ನಮ್ಮ ಜನನೂ ಆ, ಅತಿ ಬುದ್ಧಿವಂತರು.
ಹ್ಮ್
ನಲ್ವತ್ತು ರೂಪಾಯಿ ಕೆ ಜಿ ಈರುಳ್ಳಿ ಅಂತಂದರೆ, ಇಲ್ಲ ಅಂಗಡಿಲಿ ಮೂವತ್ತು ಕೊಡ್ತಾರೆ, ಇದು ಈರುಳ್ಳಿ ಸೈಜ್ ಕಮ್ಮಿ ಇದೆ, ಇದರಲ್ಲಿ ಮಾಯಿಶ್ಚರ್ ಜಾಸ್ತಿ ಇದೆ, ಇದು ನೋಡಿ, ಇದು ಸ್ವಲ್ಪ ಫಂಗಸ್ ಬಿದ್ದಿದೆ, ಬಾರ್ಗೇನ್ ಮಾಡ್ತಾರೆ.
<laughs> ಹ್ಮ್ ಹ್ಮ್.
ಯಾವನೋ ಎಲ್ಲೋ ಕೂತ್ಕೊಂಡು ಆ, ಕೇಳಿದಾಗ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಟ್ರಾನ್ಸ್ಫರ್ ಮಾಡ್ತಾರೆ.
ಹ್ಮ್
ಸೊ ಹಂಗಾಗಿ ನಿಮ್ಮ ಅಕೌಂಟಿಂದ ಒಂದು ರೂಪಾಯಿ ಆ ಕಡೆ ಈ ಕಡೆ ಹೋಗಬೇಕು ಅಂತಂದ್ರೂ be very clear that you are knowing the whole process of this financial transaction.
ಹ್ಮ್ hmm. hmm
ಇಲ್ಲ ಅಂದರೆ Police ಸ್ಟೇಷನ್ಗೆ ಹೋಗಿ, one three nine one nine three zero ಒಂದು ನಂಬರ್ ಇದೆ, ಟೋಲ್ ಫ್ರೀ ನಂಬರು.
ಹ್ಮ್ ಹ್ಮ್.
ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಡೀಟೇಲ್ಸ್ ಶೇರ್ ಮಾಡ್ಕೊಳ್ಳಿ.
ಹ್ಮ್.
ನಿಮ್ಮ ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ ಕನ್ಸಲ್ಟೆಂಟ್ ಇದು ಮಾಡಿ, ಬ್ಯಾಂಕ್ಗೆ ಹೋಗಿ, ಅಥವಾ ನಿಮ್ಮ ಮನೇಲಿ ಯಾರಾದರೂ ತಿಳಿದಿರೋಂಥವ್ರು ನೋಡಿ ಹಿಂಗಾಗ್ತೈತೆ ಅಂತ ಕೇಳಿ.
ಹ್ಮ್. ಹ್ಮ್.
ಮೊನ್ನೆ ಯಾವುದೋ ಒಂದು ನಮ್ಮ Hubballi Dharwad ಇನ್ಸ್ಟಾಗ್ರಾಮ್ ಪೇಜಲ್ಲೇ ನಮ್ಮ ಸ್ಟಾಫ್ ಯಾರು ಅದನ್ನು ಹ್ಯಾಂಡಲ್ ಮಾಡ್ತಾರೆ, ಭಾಳ ಒಳ್ಳೆ ಒಂದು ಮೆಸೇಜ್ ಹಾಕಿದರು. ಏನಂದರೆ, ಜೈ ಕರ್ನಾಟಕ, ಸಿರಿಗನ್ನಡಂ ಗೆಲ್ಗೆ ಅಂತ ಹಾಕ್ಬಿಟ್ಟು, ಯಾರೇ ಕಾಲ್ ಮಾಡಿದ್ರು ಕನ್ನಡದಾಗ ಮಾತಾಡ್ರಿ, ಅವ್ರಿಗೆ ರೆಸ್ಪಾಂಡ್ ಮಾಡೋಕ್ಕಾಗದೆ ಅರ್ಧ ಜನ ನಿಮ್ಮನ್ನು ಟ್ರ್ಯಾಪ್ ಮಾಡೋದ್ರಿಂದ ಅವಾಯ್ಡ್ ಆಗ್ತಾರೆ ಅಂತ.
ಹ್ಮ್. ಹ್ಮ್. ಹ್ಮ್
ಯಾಕಂದರೆ ನೀವು ಜಮ್ತಾರ ಅಂತ ಒಂದು ನೋಡಿದ್ದೀರಿ ಅನ್ಸುತ್ತೆ.
ಹೌದು ಹೌದು
ಸೊ ಎಲ್ಲೋ ಜಾರ್ಖಂಡೋ, ರಾಜಸ್ಥಾನೋ, ಗುಜರಾತೋ ಅಥವಾ ಯಾವುದೋ ಒಂದು ಮಹಾರಾಷ್ಟ್ರನೋ ಅಥವಾ ಯಾವುದೋ ಒಂದು ಅರುಣಾಚಲ್ ಪ್ರದೇಶದಲ್ಲಿ ಕುತ್ಕೊಂಡು ಹಿಂದಿ ಇಂಗ್ಲೀಷ್ ಮಾತಾಡಿಕೊಂಡು ನಿಮ್ಮದು ಒ ಟಿ ಪಿ ನಂಬರ್ ಬೇಕು, ಎ ಟಿ ಎಮ್ ಸೀಸ್ ಆಗಿದೆ, ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗಿದೆ, ಅದು ಇದು ಎಲ್ಲ ಕನ್ನಡದಾಗ ಮಾತಾಡ್ರಿ.
ಹ್ಮ್.
ಯಾಕಂದರೆ ನಿಮ್ಮದು ಏನು ಅಕೌಂಟ್ ಟ್ರಾನ್ಸಾಕ್ಷನ್ ಇರೋದು ನಿಮ್ಮ ಲೋಕಲ್ ಬ್ಯಾಂಕ್ಗಳಲ್ಲಿ, ಎಲ್ಲರಿಗೂ ಹೆಚ್ಚು ಕಮ್ಮಿ ಕನ್ನಡ ಬರ್ತಿರುತ್ತೆ.
ಹ್ಮ್. ಹೌದು
ಸೊ ಕನ್ನಡದಲ್ಲಿ ಮಾತಾಡೋದ್ರಿಂದ ನಿಮ್ಮ ಹಣ ನೀವು ಉಳಿಸ್ಕೋಬೋದು ಅಂತ ಹಾಕಿದ್ರು. It was very meaningful actually.
Hmm Right.
So ಹಂಗೆ ನಿಮ್ಮ ಪ್ರತಿಯೊಂದು ರೂಪಾಯಿ ಹಣ ಭಾಳ ಶ್ರಮಪಟ್ಟು ಗಳಿಸಿರುವಂಥದ್ದು, ಅದನ್ನು ಕಾಪಾಡ್ಕೊಳೋ ಜವಾಬ್ದಾರಿ ನಿಮ್ಮದೇ.
ಹ್ಮ್. ಹ್ಮ್
ಯಾಕಂದರೆ ಈ ಥರ ಕೇಸ್ಗಳಲ್ಲಿ ಕಳ್ಕೊಂಡಿದ್ದ ಹಣ ಅದು ವಾಪಸ್ ಬರೋದು ಭಾಳ ಕಷ್ಟ.
ಹ್ಮ್.
ಯಾಕಂದರೆ immediately the money gets transferred and transferred into various layers of accounts, various accounts. ಹಂಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಉತ್ತಮ.
ಸೊ ಯಾವುದೇ ಲಿಂಕ್ಸ್ ಇರ್ಬೋದು, ಏನೇ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ have to be very careful.
Unnecessary ಗೊತ್ತಿಲ್ಲ ಅಂದರೆ ಕೇಳ್ಕೊಳ್ಳಿ ಯಾರನ್ನಾದರೂ.
Hmm. ಹ್ಮ್.
ಅರ್ಧ ಗಂಟೆ ಒಂದು ಗಂಟೆ ಡಿಲೇ ಆದರೆ ಏನಾಗಲ್ಲ. ಮತ್ತು ನಮ್ಮಲ್ಲಿ ಡಿಜಿಟಲ್ ಅರೆಸ್ಟ್ ಅಂತಾನೋ ಅಥವಾ ಫೋನಲ್ಲಿ ದುಡ್ಡು ಕೊಡಲಿಲ್ಲ ಅಂದರೆ ಫೈನ್ ಹಾಕ್ತೀವಿ ಅನ್ನೋದು, ಕೋರ್ಟ್ ಪ್ರೊಸೀಡಿಂಗ್ಸಲ್ಲಿ ಅರೆಸ್ಟ್, ಆ ಥರದ್ದು ಯಾವುದೂ ಇಲ್ಲ.
ಹ್ಮ್. ಹ್ಮ್, ಹ್ಮ್. ರೈಟ್
ಸಿನಿಮಾಗಳಲ್ಲಿ ನೋಡಿಬಿಟ್ಟು ಮಿಸ್ಲೀಡ್ ಆಗುವಂಥದ್ದು ಆಗಬಾರ್ದು ಅಷ್ಟೆ.
Got it. So sir, ಈಗ I come back to your Mangalore days. ನೀವು ಮ್ಯಾಂಗ್ಳೂರಲ್ಲಿ ಕೂಡ ಕಮಿಷನರ್ ಆಗಿದ್ರಿ. I think you spoke about Hubballi Dharwad little while ago. ನಿಮಗೆ Hubballi ಬಂದಮೇಲೆ ವೈಯಕ್ತಿಕವಾಗಿ ನಿಮಗೆ ಏನು ಅನಿಸ್ತಾ ಇದೆ ಸರ್? Hubballi ಜನ ನಿಮ್ಮನ್ನ ಹೇಗೆ ಟ್ರೀಟ್ ನೋಡ್ತಿದ್ದಾರೆ? Because ನಾನು ಒಂದು ಇನ್ಸ್ಟೆನ್ಸ್ ಹೇಳ್ತೀನಿ.
ಹ್ಞೂ
ಇವತ್ತು ನಾವು ಇನ್ನೇನು ರೆಕಾರ್ಡ್ ಮಾಡ್ತಾ ಇದೀವಿ, ನಾನು ನಿನ್ನೆ ಬಂದ್ಬಿಟ್ಟು ಹೇಳಿದೆ, ಶಶಿಕುಮಾರ್ ಸರ್ ಜೊತೆ ರೆಕಾರ್ಡ್ ಮಾಡ್ತಾ ಇದ್ದೀನಿ, I watched his video. ನಿಮ್ದೊಂದು ಪರ್ಸೆಪ್ಷನ್ ಇದೆ ಎಲ್ಲರಲ್ಲಿ that you very approachable and ತುಂಬಾ ಒಳ್ಳೆ ವಿಷಯಗಳು ಮಾತಾಡ್ತಾರೆ sir. So what is your feeling about Hubballi Dharwad?
Hubballi ಧಾರವಾಡಗೆ ನಾನು ಒಂದು ಟೂ ತೌಸಂಡ್ ಫೋರ್ ಫೈವ್ ಆ ಟೈಮಲ್ಲಿ ದೆಹಲಿಲಿ ಓದಬೇಕಾದ್ರೆ ನನ್ನ ಭಾಳಷ್ಟು ಕ್ಲೋಸ್ ಫ್ರೆಂಡ್ಸು Dharwad ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ಓದ್ತಾಯಿದ್ರು.
ಹ್ಮ್.
ಸೊ ಆವಾಗ ನಾವು ಧಾರವಾಡಕ್ಕೆ ಮತ್ತು Hubballi ಗೆ ಬರ್ತಾಯಿದ್ವಿ.
ಹ್ಮ್.
ಸೊ ಅವಾಗ ಇವಾಗ ಇದ್ದಷ್ಟು ಮಾಡ್ರನ್ ಆಗಿರಲಿಲ್ಲ Dharwad.
ರೈಟ್.
ನಿಜವಾಗ್ಲೂ ಅವಾಗ ಒಂದು ಸ್ಮಾಲ್ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಇದ್ದಂಗೆ ಇತ್ತು. I am telling you the story of twenty years.
ತುಂಬಾ ಚೇಂಜಸ್ ಆಗಿದೆ sir ಈಗ. <chuckles> Hmm.
back.
ಹ್ಮ್.
So ಅಲ್ಲೆಲ್ಲ ಆವಾಗ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ ಇರ್ತಿತ್ತು, ಚಿಕ್ಕ ಚಿಕ್ಕ ಹೋಟೆಲ್ಸ್ ಇರ್ತಿತ್ತು, ಖಾನಾವಳಿ ಇರ್ತಿತ್ತು.
ಹ್ಮ್. ರೈಟ್.
ನಾವು ಖಾನಾವಳಿಯಲ್ಲಿ ಖಾನಾವಳಿಯಲ್ಲಿ ಊಟ ಮಾಡಿಕೊಂಡು, ಅಲ್ಲಿ ರಸ್ತೆಯಲ್ಲಿ ಇಲ್ಲಿ ಗೂಡಂಗಡಿಗಳಲ್ಲಿ ಚಹಾ ಕುಡ್ಕೊಂಡು, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸಲ್ಲಿ ಫಿಲ್ಮ್ ನೋಡಿಕೊಂಡು, ಸ್ವಲ್ಪ ಒಂದು good time along with all the friends ಕಳೆದ್ಬಿಟ್ಟು ಹೋಗ್ತಾ ಇದ್ವಿ.
ಹ್ಮ್. ಹ್ಮ್. ಹ್ಮ್.
ಹುಬ್ಳಿಗೆ ಟ್ರಾನ್ಸಿಟ್ ಹೋಗಬೇಕಾದ್ರೆ ಈಗ Hubballi ಕೆಲವು ಸರಿ Hubballi ರೈಲ್ವೆ ಸ್ಟೇಷನ್ಗೆ ಬಂದು ದೆಹಲಿಗೆ ಹೋಗಿದ್ವಿ, ಅಥವಾ ದೆಹಲಿಯಿಂದ ಬಂದು Hubballi ಸ್ಟೇಷನಲ್ಲಿ ಇಳಿದು ನಮ್ಮ ಚಿತ್ರದುರ್ಗಕ್ಕೆ ಅಥವಾ ಧಾರವಾಡಕ್ಕೆಲ್ಲ ಹೋಗಿರೋಂಥದ್ದಿದೆ.
ರೈಟ್. ಹ್ಮ್. ಹ್ಮ್.
ಅದಾದಮೇಲೆ ಎರಡು ಸಾವಿರದ ಹದಿಮೂರರಿಂದ ಹದಿನಾರರವರೆಗೂ ನಾನು ಹಾವೇರಿಲಿ ಎಸ್ ಪಿ ಇದ್ದೆ ಮೂರು ವರ್ಷ.
ಹ್ಮ್.
ಅವಾಗ ಹುಬ್ಳಿಗೆ ಒಂದು ಶಾಪಿಂಗ್ ಬರಬೇಕು ಅಂದರೆ ಬರ್ತಿದ್ವಿ, ಸಿನಿಮಾಗೆ ಬರಬೇಕು ಅಂದರೆ ಬರ್ತಿದ್ವಿ, ಅಥವಾ ಏನಾದರೂ ಒಳ್ಳೆ ಊಟ ಗೀಟ ಮಾಡಬೇಕು ಅಂದರೆ ಹಾವೇರಿ ತುಂಬ ಚಿಕ್ಕ ಜಾಗ ಅಲ್ಲ, ಹಂಗಾಗಿ ಒಂದು ಕನೆಕ್ಟಿಂಗ್ ಪಾಯಿಂಟ್ ಅಥವಾ ಸೆಂಟ್ರಲ್ ಪಾಯಿಂಟ್ ರೀತಿಲಿ ಬಂದು ಇಲ್ಲಿ.
ರೈಟ್. ಹ್ಮ್. ಹ್ಮ್.
ಆಗ ಹದ್ ಹದಿಮೂರರಿಂದ ಹದಿನಾರು ಆ ಟೈಮಲ್ಲಿ ಸಾಕಷ್ಟು ಮಾಲ್ಸು, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಎಲ್ಲ ಆಗಿತ್ತು.
ಹ್ಮ್.
ಇವಾಗ Hubballi ಭಾಳ ದೊಡ್ಡದು ದೊಡ್ಡದಾಗಿ ಬೆಳೆದಿದೆ.
ರೈಟ್.
ಇನ್ನೂ ದೊಡ್ಡದಾಗಿ ಬೆಳೆಯೋ ಎಲ್ಲ ಒಂದು ಪೊಟೆನ್ಷಿಯಲ್ ಇಲ್ಲಿ ಕಾಣ್ತಾ ಇದೆ.
ಹ್ಮ್.
ಮತ್ತು ಈ ಹಿಂದೆ ಹೇಳ್ದಂಗೆ ನಾನೊಂದು Hubballi ಶಕ್ತಿ ಕೇಂದ್ರವಾಗಿ ಮಾರ್ಪಟ್ಟಿದೆ.
ಹ್ಮ್.
ಇಲ್ಲಿ ಎಲ್ಲ ಜಾತಿ, ಧರ್ಮ, ಭಾಷೆ, ಹೊರ ರಾಜ್ಯದವರು, ಹೊರ ದೇಶದವರು ವಿದ್ಯಾಭ್ಯಾಸಕ್ಕೆ, ಉದ್ಯೋಗಕ್ಕೆ, ವ್ಯವಹಾರಕ್ಕೆ ಬರುವಂಥದ್ದು ನಮಗೆ ಕಾಣ್ತಾ ಇದೆ. ಸೊ ನಾನು ಗಮನಿಸಿದ್ದು Hubballi ಮತ್ತು Dharwad ಜನ ಪೊಲೀಸರ ಬಗ್ಗೆ ತನ್ನದೇ ಆದಂಥ ಒಂದು ಒಪಿನಿಯನ್ ಇಟ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಪೊಲೀಸರು ಯಾವ ರೀತಿ ಇರಬೇಕು, ಇದು ಒಂದು ಸಿನಿಕಲ್ ವ್ಯೂ ಅಲ್ಲ, ಅಥವಾ ಯಾವುದೋ ಒಂದು ಕ್ರೇಜಿ ಥಾಟು ಅಲ್ಲ.
ಹ್ಮ್. ಹ್ಮ್.
They are very clear.
Right.
ಪೊಲೀಸರು ನಮ್ಮ ಕಷ್ಟಕ್ಕಾಗಬೇಕು, ನಮ್ಮ ಸಮಸ್ಯೆಗಳಿಗಾಗಬೇಕು, ನಮಗೊಂದು ಸುರಕ್ಷತೆ ಭಾವನೆ ಕೊಡಬೇಕು, ನಮ್ಮಲ್ಲಿರುವಂಥ ಒಂದು ಸೇಫ್ಟಿನ ಇನ್ಶ್ ಎನ್ಶೂರ್ ಮಾಡಬೇಕು, ಡ್ರಗ್ಸ್ ಸಮಸ್ಯೆ ಇದೆ ಅದನ್ನು ಪರಿಹಾರ ಮಾಡಬೇಕು, ಈ ರೌಡಿಗಳು ಅಂಥವ್ರಿಗೆಲ್ಲ ಪೊಲೀಸರು ಸಿಂಹ ಸ್ವಪ್ನ ಆಗಬೇಕು.
ಹ್ಮ್. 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 ಹ್ಮ್.
ಈ ಥರ ತುಂಬ practical and very basic expectation police ಮೇಲೆ ಇದೆ.
ಹ್ಮ್.
ಸೊ ಅದನ್ನು ನಾವು ಪೂರೈಸ್ತಾ ಬಂದು ಅದನ್ನು ಪೂರೈಸೋದ್ರಲ್ಲಿ ಒಂದು ತಕ್ಕ ಮಟ್ಟಿಗೆ ಯಶಸ್ಸಾಗಿದ್ದರಿಂದ ಯಶಸ್ವಿ ಆಗಿದ್ದರಿಂದ ನನಗಂತೂ ಭಾಳ ಒಳ್ಳೆಯ ರೆಸ್ಪಾನ್ಸು Hubballi Dharwad ದಲ್ಲಿ ಪಬ್ಲಿಕ್ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್. ಹ್ಮ್. ಹ್ಮ್.
ನಾವು ಪಬ್ಲಿಕ್ ಮೀಟಿಂಗ್ ಮಾಡೋಂಥ ಸಂದರ್ಭದಲ್ಲಿ ಒಂದು ಸಾವಿರ ಎರಡು ಸಾವಿರ ಜನ ಸೇರ್ತಾರೆ. ಯಾವುದೋ ಒಂದು Police ಸ್ಟೇಷನಲ್ಲಿ ಒಂದು ಸಣ್ಣ ಗಲ್ಲಿಲಿ ಒಂದು ಮೊಹಲ್ಲಾ ಕಮಿಟಿ ಮೀಟಿಂಗ್ ಮಾಡಿದಾಗ ಎಂಟುನೂರು ಸಾವಿರ ಜನ ಸೇರ್ತಾರೆ.
ರೈಟ್. ಹ್ಮ್.
ಸೊ ಅದರಲ್ಲಿ ಎಷ್ಟೋ ಜನ ಸರ್ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ, ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ.
<laughs> ಹ್ಮ್.
ಅಂದರೆ ಪೊಲೀಸರೆಲ್ಲೋ ಇದ್ದಾರೆ ಅಂತಂದರೆ ದಾರಿ ತಪ್ಪಿಸ್ಕೊಂಡು ತಲೆ ತಪ್ಪಿಸ್ಕೊಂಡು ಓಡೋಗುವಂಥ ಮನಸ್ಥಿತಿ ನಮ್ಮದು.
ಓಡೋಗೋದಿಲ್ಲ. ಹ್ಮ್. ರೈಟ್.
ಅಂಥದ್ರಲ್ಲಿ ಪೊಲೀಸರು ಒಂದು ಮೀಟಿಂಗ್ ಮಾಡ್ತಾರೆ ಅಂದರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಅಂದರೆ it's really appreciable.
ಹ್ಮ್.
ಅದು ನಮ್ಮ ರೆಸ್ಪಾನ್ಸಿಬಿಲಿಟಿನ ಇನ್ನೂ ಡಬಲ್ ಮಾಡುತ್ತೆ. ಇನ್ನೂ ಹೆಚ್ಚು ಶ್ರಮಪಟ್ಟು ನಾವು ಕೆಲಸ ಮಾಡಬೇಕು ಅನ್ನುವಂಥದ್ದು ನಮಗೆ ನೆನಪಿಸ್ತಾ ಇರುತ್ತೆ.
ರೈಟ್.
ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕೂಡ ಇಲ್ಲಿರುವಂತಹ Police ಠಾಣೆಗಳಲ್ಲಿ ಇಲ್ಲಿರುವಂತಹ ಸಮಸ್ಯೆಗಳ ಕುರಿತಾಗಿ ಟ್ವೆಂಟಿ ಫೋರ್ ಸೆವೆನ್ ವರ್ಕ್ ಮಾಡ್ತಾ ಇದ್ದಾರೆ.
ರೈಟ್.
ಒಂದು ಇಂಪ್ರೆಷನ್ ಚೇಂಜ್ ಮಾಡುವಂಥದ್ದು, ಇಂಪ್ರೆಷನ್ ಪಾಸಿಟಿವ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡುವಂಥದ್ದು ಭಾಳ ದೊಡ್ಡ ಚಾಲೆಂಜು.
ಹ್ಮ್.
ಅಂಥದ್ರಲ್ಲಿ ಇಂಥ ದೊಡ್ಡ ಊರಲ್ಲಿ ನಮ್ಮ ಒಂದು limited force of about thousand to fifteen hundred police force ಇಟ್ಕೊಂಡು ನಾವೊಂದು constructive transformation of police image among the public ಮಾಡ್ಲಿಕ್ಕೆ ಸಾಧ್ಯ ಆಗಿದೆ.
hmm. ಹ್ಮ್. ಹ್ಮ್.
ನೀವು ಹೇಳಿದ್ರಿ, ತುಂಬ ಒಳ್ಳೆಯ ಮಾತುಗಳು ಹೇಳಿದರು ಅಂತಂದರೆ, I am extremely thankful to that. So it is true that we have done lot of hard work.
Hmm.
So it hasn't been so easy.
Hmm.
Definitely not just me, our whole team of this fifteen hundred odd police officers and staff have tirelessly worked.
hmm. Hmm.
ನನಗೆ ನೆನಪಿರೋಂಗೆ ಕನಿಷ್ಠ ಒಂದು ಐದುನೂರು ಏರಿಯಾ ಫೆಮಿಲರೈಸೇಷನ್ ಎಕ್ಸಸೈಸ್ ಮಾಡಿದ್ದೀವಿ ನಾವು.
ಹ್ಮ್.
ಆ, ನಮ್ಮ ಸ್ಟೇಷನ್ಗಳಲ್ಲಿ ಎ ಸಿ ಪಿಗಳು, ನನ್ನ ನೇತೃತ್ವದಲ್ಲಿ ಡಿ ಸಿ ಪಿಗಳು, ಕನಿಷ್ಠ ಅತಿ ಕನಿಷ್ಠ ಅಂದರೆ ಒಂದು ನಾನ್ನೂರಿಂದ ಐನೂರು ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಅಂತ ಮಾಡಿದ್ವಿ ಸ್ಟೇಷನ್ ಲೆವೆಲಲ್ಲಿ.
ಹ್ಮ್. ಹ್ಮ್.
ಅಲ್ಲಿ ಹೋಗ್ಬಿಟ್ಟು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್, ಮಿಸ್ಕ್ರಿಯೆಂಟ್ಸ್ ಕರ್ಕೊಂಬಂದು ಎಲ್ಲ ಕುಂಡ್ರಿಸಿ ಅವ್ರದ್ದು ವೆರಿಫಿಕೇಷನ್ ಮಾಡಿ, ಆ್ಯಂಟಿಸಿಡೆಂಟ್ಸ್ ವೆರಿಫಿಕೇಷನ್ ಮಾಡಿ.
ಹ್ಮ್.
ಸೊ ನಿರಂತರವಾದಂಥ ನಮ್ಮ ಶ್ರಮ ಏನಿದೆ ಅದು ಫಲ ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್.
ಯಾಕಂದರೆ ಇವಾಗ ಪೊಲೀಸರು ಏನಾದರೂ ಮಾತಾಡ್ತಾರೆ ಅಂತಂದರೆ ಸಮಾಧಾನವಾಗಿ ಕೇಳಲಿಕ್ಕೆ ಇಷ್ಟಪಡ್ತಾರೆ.
ಹೌದು.
ಕಾರ್ಯಕ್ರಮಗಳಿಗೆ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ಲಿಕ್ಕೆ ಇಷ್ಟಪಡ್ತಾರೆ.
ಹ್ಮ್.
ಮತ್ತು ಪೊಲೀಸರ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಮಾತಾಡ್ತಿರುವಂಥದ್ದು ಕೂಡ ನಾನು ಗಮನಿಸಿದ್ದೇನೆ. ಇಲ್ಲಷ್ಟೇ ಅಲ್ಲ, across the state every one of our police officer, every one of our staff are making their best efforts.
hmm.
Sometimes circumstances, one or two issues out of hand ಹೋದಂಥ ಸಂದರ್ಭದಲ್ಲಿ ಸ್ವಲ್ಪ ಡೌಟ್ಸ್ ಕ್ರಿಯೇಟ್ ಆಗುತ್ತೆ.
ಹ್ಮ್. ಹ್ಮ್.
ಅದನ್ನು ಕ್ಲಾರಿಫೈ ಮಾಡಿಬಿಟ್ಟು ಮತ್ತೆ ಅವರಿಗೆ ಪೊಲೀಸರ ಬಗ್ಗೆ ಇರುವಂಥ ಅಭಿಪ್ರಾಯವನ್ನು ಉತ್ತಮಗೊಳಿಸೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ನಿರಂತರವಾಗಿ ಆಗಬೇಕಾಗುತ್ತೆ.
ಹ್ಮ್.
ಇದೊಂದು ಹಗ್ಗ ಜಗ್ಗಾಟ. ಈ ಕಳ್ಳ Police ಆಟ ಅಂತಾರಲ್ಲ, ಆ ಥರ ಪಬ್ಲಿಕ್ ಪರ್ಸೆಪ್ಷನ್ ಕೂಡ ಒಂದು ಸಣ್ಣ ಇನ್ಸಿಡೆಂಟ್ ಆದರೆ ಕೆಟ್ಟದಾಗ್ಬಿಡುತ್ತೆ.
ರೈಟ್. ಹ್ಮ್.
ಅದನ್ನು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಮತ್ತೆ ನಾವು ಈ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತಾರಲ್ಲ, ಹಂಗೆ ಒಳ್ಳೆ ಪರಿಸ್ಥಿತಿ ನಿರ್ಮಾಣ ಮಾಡೋದಕ್ಕೆ ನಮಗೆ ಭಾಳ ಶ್ರಮ ಹಿಡಿದಿರುತ್ತೆ.
ರೈಟ್.
ಅದು ಒಂದು ಸಣ್ಣ ಇನ್ಸಿಡೆಂಟ್, ಒಂದು ಕೆಟ್ಟ ಇನ್ಸಿಡೆಂಟು, ನಮ್ಮ ಸ್ಟಾಫು, ನಮ್ಮ ಆಫೀಸರ್ಸು, ನಾವು ಮಾಡೋಂಥ ಒಂದು ಸಣ್ಣ ಸಣ್ಣ ಘಟನೆಗಳು ಆ ಹೋಲ್ ಪರ್ಸೆಪ್ಷನ್ನೇ ತಿಂದಾಕ್ಬಿಡ್ತವೆ.
ಹ್ಮ್. ಬೇಗ ಹೈಲೈಟ್ ಆಗ್ಬಿಡುತ್ತದು.
ಯಾ,
ಹ್ಮ್. ಸರ್, ನನ್ನ ಕೊನೆಯ ಮೂರು ಪ್ರಶ್ನೆಗಳು ಸರ್. ನಂಬರ್ ಒನ್, ನಾವು ಅಗೇನ್ ನಾನು ಮುಂಚೆ ಹೇಳ್ದಂಗೆ ಸರ್, ನನಗೆ Police ಬಗ್ಗೆ ಇನ್ಫಾರ್ಮೇಷನ್ ಇರೋದು lot of it comes from movies. ನಾವು ಮೂವೀಸಲ್ಲಿ ನೋಡಿದ್ವಿ, ಪೊಲೀಸರ ಲೈಫ್ಗೂ ಒಂದು ಥ್ರೆಟ್ ಅಂತ ಇರುತ್ತೆ. ನಿಮಗೆ ಯಾವತ್ತಾದರೂ ಆ ಥರ ಸಿಚುವೇಶನ್ ಬಂದಿದೆ where you felt threatened, sir, because of whatever good things that you doing?
Absolutely ಇಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ
ಹ್ಮ್.
ಪೊಲೀಸರಿಗೆ ಥ್ರೆಟನ್ ಮಾಡುವಂಥ ಯಾವ ಶಕ್ತಿಗಳು ಹುಟ್ಕೊಂಡಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪೊಲೀಸರಿಗೆ ಬಿಡಿ, ಯಾರು
ಹ್ಮ್.
ಒಂದು ಕಾನೂನಿನ ಚೌಕಟ್ಟಿನಲ್ಲಿ
ಹ್ಮ್.
ವಾಸ ಮಾಡ್ತಾ ಇದ್ದಾರೆ, ಜೀವಿಸ್ತಾ ಇದ್ದಾರೆ. ಅವ್ರಿಗೆ ಥ್ರೆಟನ್ ಮಾಡುವಂಥ ಶಕ್ತಿಗಳು ಯಾವುವು ಹುಟ್ಟಿಲ್ಲ.
ಹ್ಮ್.
ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಸಣ್ಣ ಪುಟ್ಟ ಸಂಘರ್ಷಗಳು ನಡೆಯುತ್ತೆ. ಈಗ ಒಂದು ಕೊಲೆ ಆರೋಪಿ ಹಿಡಿಲಿಕ್ಕೆ ಹೋದಾಗ ಅವನು ಕಲ್ಲು ತೊಗೊಂಡು ಹೊಡಿಬೋದು, ಅವನ ಹತ್ರ ಚಾಕು ಇದ್ರೆ ಚಾಕು ತೊಗೊಂಡು ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡ್ಬೋದು, ಅಥವಾ ಒಂದು ಬಾಟ್ಲಿ ತೊಗೊಂಡು ಎಸೆಯುವಂಥ ಪ್ರಯತ್ನ ಮಾಡ್ಬೋದು.
ಹ್ಮ್.
ಸಣ್ಣ ಸಣ್ಣ ಸಂಘರ್ಷಗಳವು. ಆ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ಸ್ ಅಲ್ಲಿ ಇಲ್ಲಿ ಆಗ್ಬೋದು.
ರೈಟ್.
ಬಿಟ್ಟರೆ ಕರ್ನಾಟಕ Police ಬಗ್ಗೆ ಸಾರ್ವಜನಿಕರಲ್ಲಿ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಮ್. ಖಂಡಿತ ಸರ್.
Police ಇಲಾಖೆಯನ್ನು ಸದಾ ಹೆಚ್ಚೆಚ್ಚು ಶಕ್ತಿಯುತವಾಗಿ ರೂಪುಗೊಳಿಸೋ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು, ಸರ್ಕಾರಗಳು
ಹ್ಮ್.
ಒಂದು ಸಹಕಾರವನ್ನು ನೀಡ್ತಾ ಬಂದಿದ್ದಾವೆ.
ಹ್ಮ್.
ಸೊ ಹಂಗಾಗಿ I personally I haven't been threatened at any point of time from any of the issues or any of the individuals.
hmm. hmm.
And I think same thing applies to all other police officers and staff also. Rather, day by day we feel more empowered.
ಹ್ಮ್. ಈಗ ನಾನು ಹುಬ್ಳಿದವನು sir. So basically what does police ಅವ್ರ ಪೊಲೀಸರು ಜನರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ so that it be so that ನಮ್ಮ Hubballi Dharwad ಇರ್ಬೋದು, ಬೇರೆ ರಾಜ್ಯ, ಬೇರೆ ಸಿಟೀಸ್ ಇರ್ಬೋದು, ಕ್ರೈಮ್ ಫ್ರೀ ಆಗಿರೋಕ್ಕೆ how should we be a model citizen?
ಈಗ ಒಂದು ಯಾರು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಸ್ಕೋತಾರೆ ಅಂಥವ್ರನ್ನ ಕಂಡೆಮ್ ಮಾಡುವಂಥ ಕೆಲಸ ಮನೆಯಿಂದನೇ ಆಗಬೇಕು.
ಹ್ಮ್. ಹ್ಮ್.
ಈಗ ಯಾರೋ ಒಬ್ಬ ಡ್ರಗ್ ಅಬ್ಯೂಸ್ ಮಾಡ್ತಾ ಇರ್ತಾನೆ ಅಥವಾ ಡ್ರಗ್ ಪೆಡ್ಲರ್ ಇರ್ತಾನೆ, ಅಂಥವ್ರನ್ನ ಮನೆಯಲ್ಲೇ ಬಿಗಿ ಮಾಡಬೇಕು.
ಹ್ಮ್.
ಈ ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ನಮ್ಮ ಕುಟುಂಬದೊಳಗಡೆನೆ ಸಮಸ್ಯೆಗಳಿಗೆ ಪರಿಹಾರ ಮಾ ಸಿಗಲಿಲ್ಲ ಅಂತಂದರೆ ಹೊರಗಡೆ ಬಂದಾಗ ಸಮಾಜ ಬುದ್ಧಿ ಕಲಿಸುತ್ತೆ ಅಂತ.
ಹ್ಮ್. ಸೊ ಫಸ್ಟು ಪಾಠ ಕಲ್ಸೋದು ನಮಗೆ ಮನೆಯಲ್ಲೇ.
ಮನೆಯಲ್ಲೇ.
ಹ್ಮ್.
ಯಾರೋ ಕುಡಿದು ರಸ್ತೆಯಲ್ಲಿ ಗಲಾಟೆ ಮಾಡೋದು, ನ್ಯೂಸೆನ್ಸ್ ಮಾಡ್ತಾರೆ, ಅವ್ರ ತಂದೆ ತಾಯಿಗಳೇ ಬುದ್ಧಿ ಕಲಿಸ್ಬೇಕು.
ಹ್ಮ್.
ಹೆಣ್ಮಕ್ಳಿಗೆ ಚುಡಾಯಿಸ್ತಾನೆ, ಅವ್ನಿಗೆ ಮನೆಯಲ್ಲೇ ಫಸ್ಟ್ ಪಾಠ ಹೇಳಬೇಕು.
ಹ್ಮ್.
ಸೊ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಏನಿದೆ ಅದು ಸ್ವಲ್ಪ ಒಳ್ಳೆ ರೀತಿಲಿ ಆಗಬೇಕು.
ಹ್ಮ್. ಹ್ಮ್. ಹ್ಮ್.
ಅದ್ರ ಜೊತೆಗೆ ಕಾನೂನು ಪಾಲನೆ, ನಿಯಮಗಳ ಪಾಲನೆ ಮಾಡುವಂಥದ್ದು ಕೂಡ ಮನೆಯಿಂದನೇ ಪ್ರಾರಂಭ ಆಗಬೇಕು. ಮೊನ್ನೆ ತುಂಬ ಒಳ್ಳೆಯ ಒಂದು ಆ್ಯಡ್ ನೋಡ್ತಾ ಇದ್ದೆ, ಒಂದು ರೀಲ್ಸ್ ನೋಡ್ತಾ ಇದ್ದೆ.
ಹ್ಮ್. ಹ್ಮ್.
ಅದರಲ್ಲಿ ಒಬ್ಬ ಲೇಡಿ ಕೀ ಚೈನು, ಸ್ಕೂಟ್ರದ್ದು ಕೀ ಚೈನ್ ಎತ್ತಿಟ್ಬಿಟ್ಟಿರ್ತಾಳೆ, ಅಂದರೆ ಕೀ ಎತ್ತಿಟ್ಬಿಟ್ಟಿರ್ತಾಳೆ.
ಹ್ಮ್.
ಸೊ ಯಾಕೆ ಅಂತಂದರೆ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇಲ್ಲ ಅಂತ. ಅದೇ ರೀತಿ ಇನ್ನೊಂದು ಅದೇ ಥರದ್ದು ರಿಲ ರಿಲೇಟೆಡ್ ರೀಲ್ಸ್ ನೋಡ್ತಾ ಇದ್ದೆ.
ಹ್ಮ್.
ಪೆಟ್ರೋಲ್ ಬಂಕ್ಗೆ ಹೋದಾಗ ಒಬ್ಬ ಬಂದ್ಬಿಟ್ಟು ಪೆಟ್ರೋಲ್ ಹಾಕ್ರಿ ಅಂತ.
ಹ್ಮ್. ಹ್ಮ್.
ಅದಕ್ಕೆ ಇಲ್ಲ ಹಾಕಲ್ಲ ನಿನಗೆ, ಯಾಕೆ ಅಂತ, ನೀನು ಹೆಲ್ಮೆಟ್ ಹಾಕ್ಕೊಂಬಂದಿಲ್ಲ ಅದಕ್ಕೆ ಹಾಕ್ತಾ ಇಲ್ಲ.
ಹ್ಮ್.
ಅದಕ್ಕೆ ನಿಮಗೇನು ರೀ ದುಡ್ಡು ಕೊಡಬೇಕಲ್ಲ ಹಾಕ್ರಿ ಅಂತಂದರೆ, ದುಡ್ಡು ನೀನು ಕೊಡ್ತೀಯ ನಾವು ಇಸ್ಕೋತೀವಿ ಸರಿ, ಆದರೆ ನೀನು ಹೆಲ್ಮೆಟ್ ಹಾಕ್ಕೊಂತಲೇ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದಾಗ ನಾನು ಅದನ್ನು ಸರಿ ಮಾಡ್ಬೋದಿತ್ತಲ್ಲ ಅನ್ನೋ ಗಿಲ್ಟ್ ನನಗೆ ಕಾಡುತ್ತೆ, ಹಂಗಾಗಿ ನಾನು ಹಾಕಲ್ಲ ಹೋಗು ಅಂತ ಹೇಳ್ತಾನೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅವ್ನು ಹಾಕ್ಸ್ಕೊಂಬಂದು ಹೆಲ್ಮೆಟ್ ಹಾಕ್ಕೊಂಬಂದು thanks ಹೇಳಿ ಹೋಗ್ತಾನೆ.
ಹ್ಮ್.
ಸೊ ಈ ಥರದ್ದು ನಿಜವಾಗ್ಲೂ ಅವು ರೀಲ್ಸ್ ನೋಡಿ ಸುಮ್ಮನಾಗೋದಲ್ಲ, ಯಾವುದೋ ವೀಡಿಯೋ ನೋಡಿ ಅಥವಾ ಯಾವುದೋ ಒಂದು ಮೆಸೇಜ್ ನೋಡಿ ಸುಮ್ಮನಾಗೋದಲ್ಲ.
ಹ್ಮ್.
ಲಾ ಅಬೈಡಿಂಗ್ ಸಿಟಿಸನ್ಸ್ ಅಂತ ಏನಿದೆ, ಕಾನೂನು ಪಾಲನೆ ಮಾಡುವಂಥ ನಾಗರಿಕರ ಸಂಖ್ಯೆ ಸಂಖ್ಯೆ ಹೆಚ್ಚಾಗಬೇಕು.
ಹ್ಮ್. ಹ್ಮ್. ಹ್ಮ್.
ಈಗ ಯಾರಿಗೇನು ಗೊತ್ತಿಲ್ಲ ಅಂತಿಲ್ಲ.
ರೈಟ್.
ಕುಡಿದು ವಾಹನ ಚಲಾಯಿಸಬಾರ್ದು ಅಂತ ಯಾರಿಗೂ ಯಾರಿಗೂ ಗೊತ್ತಿಲ್ಲ? ಹಾಂ, ಟ್ರಿಪಲ್ ರೈಡಿಂಗ್ ಮಾಡಬಾರ್ದು ಅಂತ ಯಾರಿಗೂ ಗೊತ್ತಿಲ್ಲ?
ಖಂಡಿತ. ಹ್ಮ್.
ರಾಂಗ್ ಸೈಡ್ ಹೋಗಬಾರ್ದು ಅಂತ ಯಾರಿಗೂ ಗೊತ್ತಿಲ್ಲ? ತುಂಬ ಫಾಸ್ಟಾಗಿ ಹೋಗ್ಬೇಕು ಅಂತ ಯಾರಿಗೂ ಗೊತ್ತಿಲ್ಲ?
ಹ್ಮ್.
ಡ್ರಗ್ ಪೆಡ್ಲಿಂಗ್ ಮಾಡಬಾರ್ದು, ಡ್ರಗ್ ಅಬ್ಯೂಸ್ ಮಾಡಬಾರ್ದು ಅಂತ ಯಾರಿಗೂ ಗೊತ್ತಿಲ್ಲ?
ಹ್ಮ್.
ಎಲ್ಲರಿಗೂ ಗೊತ್ತು. ನೋಡೋಣ, ಅಕಸ್ಮಾತ್ ಸಿಕ್ಕಂದಂಗೆ ಎಲ್ಲೋ ಬಂದ್ಬಿಡ್ಬೋದೇನೋ ಅನ್ನೋಂಥ ಒಂದು ಸೆಂಟಿಮೆಂಟ್ಸ್, ಮನುಷ್ಯ ಸ್ವಭಾವ ಸೆಂಟಿಮೆಂಟ್ಸ್ ಇದೆ.
ಹ್ಮ್.
ಹಾಗಾಗಿ ನಮ್ಮ ಸಂಸ್ಕಾರ, ನಮ್ಮ ಶಿಕ್ಷಣ ಎಲ್ಲನೂ ಇದನ್ನು ಹೆಚ್ಚೆಚ್ಚು ಕಲಿಸುವಂಥ ಕೆಲಸ ಆದಂಥ ಸಂದರ್ಭದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. ಹ್ಮ್.
ಪೊಲೀಸರು ಮನುಷ್ಯರೇ. ರಸ್ತೆಯಲ್ಲಿ ನಿಂತ್ಕೊಂಡು, ಏ ನೀವು ಗಣೇಶ ಹಬ್ಬ ಮಾಡಬೇಕಾದ್ರೆ ನಿಮ್ಮ ಮನೇಲಿ ಮಾಡ್ತೀರಿ, ಇಲ್ಲ ಪಬ್ಲಿಕಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತೀರಿ.
ಹ್ಮ್.
ಪೊಲೀಸರು ಏನು ಮಾಡ್ತಾರೆ?
ಯಾವ ಹಬ್ಬನೂ ಇಲ್ಲ ಪಾಪ ಅವ್ರಿಗೆ.
ನಿಮಗೆ ರಕ್ಷಣೆ ಕೊಡ್ತಿರ್ತಾರೆ.
ಹ್ಮ್.
ಮಳೆ ಬರಲಿ, ಬಿಸಿಲಿರಲಿ, ಅಲ್ಲಿ ಟ್ರಾಫಿಕಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಿರ್ತಾರೆ.
ಹ್ಮ್.
ಸೊ ಅದನ್ನೆಲ್ಲ ಗಮನಿಸಿ. ಸೊ ನಿಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾರ್ಗಸೂಚಿಗಳಿರ್ಬೋದು, ನಿಯಮಗಳಿರ್ಬೋದು, ಕಾನೂನನ್ನು ಪಾಲನೆ ಮಾಡುವಂಥ ಕೆಲಸ ಆಗಬೇಕು.
ಹ್ಮ್.
ಅವಾಗೇನಾಗುತ್ತೆ, ನಮ್ಮ ಕೆಲಸ ಸ್ವಲ್ಪ ಕಮ್ಮಿ ಆಗುತ್ತೆ. ನಮ್ಮ ಕೆಲಸ ಇಂಥ ರೂಟೀನ್ ನ್ಯೂಸೆನ್ಸ್ಗಳನ್ನ ಅವಾಯ್ಡ್ ಮಾಡೋದು ಅಥವಾ ಅದನ್ನು ಹ್ಯಾಂಡಲ್ ಮಾಡೋದು ಕಮ್ಮಿ ಆದಾಗ ಕೋರ್ ಪೊಲೀಸಿಂಗಿಗೆ ಹೆಚ್ಚು ಫೋಕಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್.
ಸೊ ಹಂಗಾಗಿ ಸಾರ್ವಜನಿಕರು ಕಾನೂನು ಪಾಲನೆ ಮಾಡುವಂಥದ್ದು ಒಂದು ಸಾಮಾಜಿಕ ಜವಾಬ್ದಾರಿ, ನಾಗರಿಕ ಜವಾಬ್ದಾರಿ ಅನ್ನುವಂಥದ್ದನ್ನು ಅರ್ಥಕೊಂಡ್ರೆ ನಮ್ಮ ಕೆಲಸ ಸುಲಭ ಆಗುತ್ತೆ.
ಹ್ಮ್. ಹ್ಮ್.
ಅಟ್ the same time ಅವ್ರಿಗೂ ಒಳ್ಳೇದಾಗುತ್ತೆ. ನಿಮ್ಮ ಸ್ವಾರ್ಥಕ್ಕೆ ನೀವು ಹೆಲ್ಮೆಟ್ ಹಾಕ್ಕೊಳ್ಳಿ, ನಿಮ್ಮ ಸ್ವಾರ್ಥಕ್ಕೆ ನೀವು ಕುಡಿದು ಚಲಾಯಿಸ್ಬೇಡಿ ವಾಹನ, ನಿಮ್ಮ ಜೀವ ಉಳಿಸ್ಕೊಳ್ಲಿಕ್ಕೆ.
ಹ್ಮ್. ಹ್ಮ್.
ಮನೆಗೆ ಹೇಳಿ ಬಂದಿದೆಯಾ ಅಂತ ಕೇಳ್ತೀವಲ್ಲ ನಾವು, ಮನೆಗೆ ಹೇಳೇ ಬಂದಿರ್ತಾರೆ ಎಲ್ಲರೂ.
ಹೌದು.
ಹಾಂ, ವಾಪಸ್ ಬರ್ತೀನಿ ಅಂತ ಸೇಫಾಗಿ ಹೇಳಿ ಬಂದರೆ ಹೋಗ್ತಾರೆ.
ಹ್ಮ್.
ಅವಾಗ ಹೋಗ್ಬೇಕಾದ್ರೆ ಏನಾಗುತ್ತೆ, ಹೆಲ್ಮೆಟ್ ಹಾಕ್ಕೊಂಡಿದ್ದೀನ, ಯಾರು ಡ್ರಂಕನ್ ಇಲ್ವಾ, ಅವೆಲ್ಲ ಕೇರ್ ಮಾಡ್ತಾರೆ.
ಹ್ಮ್. ಹ್ಮ್.
ಅಟ್ the same time ಇತ್ತೀಚೆಗೆ ನಾವು ನೋಡ್ತೀವಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸುಮ್ಮನೆ ಹತ್ತು ಜನ ನಿಂದೆ ಹಾಕ್ಕೊಂಬಿಟ್ಟು ನಾನು ದೊಡ್ಡ ರೌಡಿ ಅನ್ನೋ ರೀತಿ ಓಡಾಡೋವಂಥದ್ದು.
ಹ್ಮ್.
ಅವರೆಲ್ಲ ಎಕ್ಸಾಂಪಲ್ಸ್ ನಮಗೆ.
ಹ್ಮ್.
ಎಂತೆಂಥ ಸಂಘರ್ಷಮಯ ವಾತಾವರಣದಲ್ಲಿ ತಮ್ಮ ಜೀವನವನ್ನು ರೂಪಿಸ್ಕೊಂಡು ಇಡೀ ದೇಶಕ್ಕೆ ಮಾದರಿಯಾದಂಥ ಅಂಬೇಡ್ಕರ್ ಅವರು ನಮಗೆ ಮಾದರಿ ಆಗಬೇಕು.
ಹ್ಮ್.
ಹಾಂ, ಒಂದು Hubballi ಅಂತ ಒಂದು ಸಣ್ಣ ನಗರದಲ್ಲಿ ಹುಟ್ಟಿ ಜ್ಞಾನಪೀಠ ಪ್ರಶಸ್ತಿ, Hubballi Dharwad, ಮುಖ್ಯವಾಗಿ Dharwad ಅಂತ ಒಂದು ಚಿಕ್ಕ ನಗರದಲ್ಲಿ ಹುಟ್ಟಿ ಜ್ಞಾನಪೀಠ ಪ್ರಶಸ್ತಿ ತಗೊಂಡಂಥ ದ ರಾ ಬೇಂದ್ರೆ ಅವರು ನಮಗೆ ಮಾದರಿ ಆಗಬೇಕು.
ಹೌದು.
ಹಾಂ, ಈಗ ಬಹಳ ಕಷ್ಟದ ಪರಿಸ್ಥಿತಿಗಳಲ್ಲಿ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ಶ್ರಮ ಹಾಕಿ ಸಹಸ್ರಾರು ಜನಕ್ಕೆ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿಸುವಂಥ ಹತ್ತಾರು ಉದಾಹರಣೆಗಳು ನಮ್ಮ ಎದುರಿಗಿದ್ದಾವೆ.
ಹ್ಮ್.
ಈಗ ಸುಧಾಮೂರ್ತಿಯವರು ಇಲ್ಲಿಯವರು ಅಂತ ಹೇಳಿದರು.
ಹೌದು.
ಸೊ ಅವ್ರದ್ದೇ ಆದಂಥ ಒಂದು ಕೊಡುಗೆಯನ್ನು ಮಾಡಿದ್ದಾರೆ ನಾರಾಯಣ ನಾರಾಯಣ ಮೂರ್ತಿಯವರು. ವಿಜಯ ಸಂಕೇಶ್ವರ್ ಅವರು, ಅವ್ರದ್ದೊಂದು ಮೊನ್ನೆ ಫಿಲ್ಮು ನೋಡ್ತಾ ಇದ್ದೆ, ಟ್ರೈಲರ್ ನೋಡ್ತಾ ಇದ್ದೆ.
ಹ್ಮ್. ಹ್ಮ್.
ಸೊ ಒಂದು ಸಣ್ಣ ಹಿನ್ನೆಲೆಯಿಂದ ಬಂದು ಇವತ್ತು ಲಕ್ಷಾಂತರ, ಸಾವಿರಾರು ಜನಕ್ಕೆ, ಲಕ್ಷಾಂತರ ಅಲ್ಲ, ಸಾವಿರಾರು ಜನಕ್ಕೆ ಉದ್ಯೋಗ ಕೊಡ್ತಿದ್ದಾರೆ ಅಂತ ಅಂಥವ್ರು ನಮಗೆ ಉದಾಹರಣೆ ಆಗಬೇಕು.
ಹ್ಮ್. ನಿಜ.
ಹಾಂ, ಹೇಳ್ತಾ ಹೋದರೆ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ದೊಡ್ಡ ದೊಡ್ಡ, ಅಷ್ಟು ದೊಡ್ಡ ದೊಡ್ಡವು ಬೇಡ.
ಹ್ಮ್.
ಯಾವುದೋ ಒಂದು ಸ್ಲಮ್ಮಲ್ಲಿ ಹುಟ್ಟಿ ಬೆಳೆದು ಒಂದು ಡಾಕ್ಟರ್ ಆಗಿರೋರು, ಇಂಜಿನಿಯರ್ ಆಗಿರೋರು, ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಿರೋರು, ಕಾನ್ಸ್ಟೇಬಲ್ ಆಗಿರೋರು, ಒಂದು ಸ್ಟಾಫ್ ನರ್ಸ್ ಆಗಿರೋಂಥವ್ರು, ಅಂಥವ್ರು ನಮಗೆ ಉದಾಹರಣೆ ಆಗಬೇಕು.
ಹ್ಮ್.
ಹಾಗಾಗಿ ಈ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ನ ಗ್ಲೋರಿಫೈ ಮಾಡೋವಂಥದ್ದು ನಿಲ್ಲಬೇಕು.
ಹ್ಮ್.
ಕೆಲವು ಸರಿ ಬೇಜಾರಾಗುತ್ತೆ.
But do you think movies ಇಂದನೂ ಅಫೆಕ್ಟ್ ಆಗುತ್ತೆ?
film
ಈ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಒಂದೊಂದ್ಸರಿ ಗ್ಲೋರಿಫೈ ಮಾಡ್ಬಿಡ್ತಾರೆ.
ಸರ್, ಮೂವೀಸಲ್ಲಿ ಒಳ್ಳೇದು ತೋರಿಸ್ತಾರಲ್ಲ, ಅದನ್ನ ಯಾಕೆ ನೋಡಲ್ಲ?
Very true sir.
ಈಗ ರಾಜ್ಕುಮಾರ್ ಫಿಲ್ಮು ನೀವು ಬಂಗಾರದ ಮನುಷ್ಯ ನೋಡಿದರೆ ನಾವು ಎಲ್ಲ ಬಿಟ್ಟು ಬಂದು ಕೃಷಿ ಮಾಡೋಣ ಅನಿಸುತ್ತೆ ಅಂತ ಎಲ್ಲ ಕೇಳಿದ್ದೀವಿ.
ಹ್ಮ್. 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 ಹೌದು. ಹ್ಮ್.
ತುಂಬ ಒಳ್ಳೆ ವಿಷಯಗಳು ಹೇಳ್ತಾರೆ ಸರ್.
ಹ್ಮ್.
ಮೂವಿನ ಮೂವಿ ಥರ ನೋಡಬೇಕಷ್ಟೆ, ಒಳ್ಳೆ ಅಂಶಗಳು ತಗೊಳ್ಳಿ.
ಹ್ಮ್. ಹ್ಮ್.
ಅದು ಬಿಟ್ಟು ಪುಷ್ಪ ಟೂ ಅಲ್ಲಿ ಅವ್ನು ಸ್ಮಗ್ಲರ್ ಆಗಿದ್ದ, ನಾನು ಸ್ಮಗ್ಲರ್ ಆಗ್ತೀನಿ ಅಂತ ಮೋಟಿವೇಟ್ ಆಗ್ತೀನಿ ಅಂತಂದರೆ, ಹಾಂ, ಅದೇ ಅಲ್ಲು ಅರ್ಜುನು ಅಲ ವೈಕುಂಠಪುರಮುಲು ಅದರಲ್ಲಿ as a good son, as a good youth how can I
<chuckles> hmm.
behave ಅನ್ನುವಂಥದ್ದು ಹೇಳ್ತಾರೆ.
ಟ್ರೂ.
ಭಾಳ ಒಳ್ಳೆ ಒಳ್ಳೆ ಉದಾಹರಣೆಗಳು ನಮ್ಮ ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಅವ್ರ ಫಿಲಮ್ಗಳಲ್ಲಿ ಎಲ್ಲ ಒಳ್ಳೆ ಸಂದೇಶನೇ ಇರೋದು.
ಹ್ಮ್.
ಎಷ್ಟೋ ಸರಿ ಹೆಂಗಾಗಿದೆ, ಒಳ್ಳೊಳ್ಳೆ ಸಂದೇಶ ಇರುವಂಥ ಪಿಕ್ಚರ್ಗಳು ಹಿಟ್ಟಾಗೋದೇ ಕಮ್ಮಿ.
ಹ್ಮ್.
ಎಂಟರ್ಟೈನ್ಮೆಂಟು ಎಲ್ಲರಿಗೂ ಅವ್ರದ್ದೇ ಲೈಫಲ್ಲಿ ಸಂಘರ್ಷ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಹೋಗಿ ಎರಡು ಎರಡೂವರೆ ಗಂಟೆ ಸಿನಿಮಾ ನೋಡ್ಕೊಂಬರ್ಬೇಕು ಅನ್ನುವಂಥದ್ದು ಇರುತ್ತೆ.
ಹ್ಮ್.
ಸೊ ಹಂಗಾಗಿ ಆ ಅಂಶಗಳನ್ನು
ಹ್ಮ್.
ಸೆಲೆಕ್ಟಿವ್ ಆಗಿ ನೀವು ಹಂಸಕ್ಷೀರ ನ್ಯಾಯ ಮಾಡಬಾರ್ದು, ಪಕ್ಷಿನಾರ ನ್ಯಾಯ ಮಾಡಬಾರ್ದು. ನೀವು ಕೆಟ್ಟದ್ದೇ ತೋರಿಸ್ತಾರೆ, ಹೌದು, ಒಳ್ಳೇದು ತೋರಿಸ್ತಾರಲ್ಲ, ಕೆಟ್ಟದ್ದು ಯಾಕೆ ತೊಗೊಂತೀರಿ, ಒಳ್ಳೇದು ತೊಗೊಳ್ಳಿ.
ಹ್ಮ್. ಹ್ಮ್.
ಸೊ ಹಂಗೆ ಸಿನಿಮಾನ ಸಿನಿಮಾ ಥರ ನೋಡಿ, ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಥರ ನೋಡಿ.
ಹ್ಮ್. ಹ್ಮ್.
ನಾನು ಅದನ್ನೇ ಹೇಳೋದು, ನಿಮಗೆ ಯಾರೋ ಫಿಲ್ಮ್ ಸ್ಟಾರೋ ಅಥವಾ ಯಾರೋ ಒಬ್ಬ I A S I P S ಆಫೀಸರೋ ಅಥವಾ ಯಾರೋ ದೊಡ್ಡ ನಾಯಕರು ಉದಾಹರಣೆ ಆಗೋದು ನಂತರ.
ಹ್ಮ್.
ಅದು ನಿಮ್ಮ ಮನೆ ಸುತ್ತಮುತ್ತನೇ ನಿಮಗೆ ಉದಾಹರಣೆಗಳು ಸಿಗ್ತಾರೆ, ನಿಮ್ಮ ಮನೆಗಳಲ್ಲೇ ಉದಾಹರಣೆ ಸಿಗ್ತಾರೆ, ನಿಮ್ಮ ತಂದೆ ತಾಯಿಗಳೇ ನಿಮಗೆ ಉದಾಹರಣೆಗಳಾಗ್ಬೋದು.
ಟ್ರೂ.
ಆ ಕೆಲಸ ಮಾಡಿ ಫಸ್ಟು.
ಹ್ಮ್.
ಸೊ ಹಂಗಾಗಿ ನಾನು ಈ ಸಿನಿಮಾ ಸಿನಿಮಾದಲ್ಲಿ ತೋರಿಸ್ತಾರೆ ಹಂಗಾಗಿ ಹಿಂಗೆ ಆಡ್ತಾರೆ ಅನ್ನೋಂಥದ್ದು ನಾನು ಒಪ್ಪಲ್ಲ.
ಹ್ಮ್.
ಯಾಕಂದರೆ ಭಾಳ ಒಳ್ಳೆ ಒಳ್ಳೆ ಸಿನಿಮಾಗಳು, ಸಿನಿಮಾ ನೋಡಿಕೊಂಡು ಒಬ್ಬ ಒಳ್ಳೆ ತಂದೆ ಯಾವ ರೀತಿ ಇರಬೇಕು, ಒಬ್ಬ ಒಳ್ಳೆ ಅಣ್ಣ ಯಾವ ರೀತಿ ಇರಬೇಕು, ಒಂದು ಒಳ್ಳೆ ತಾಯಿ ಯಾವ ರೀತಿ ಇರಬೇಕು, ಒಂದು ಒಳ್ಳೆ ಹೆಂಡತಿ ಯಾವ ರೀತಿ ಇರಬೇಕು, ಒಳ್ಳೆ ಗಂಡ ಯಾವ ರೀತಿ ಇರಬೇಕು, ಒಳ್ಳೆ ವಿದ್ಯಾರ್ಥಿ ಹೆಂಗಿರಬೇಕು, ಒಳ್ಳೆ ಗುರು ಹೆಂಗಿರಬೇಕು ಅನ್ನೋಂಥ ತೋರಿಸಿರೋ ನೂರಾರು ಪಿಕ್ಚರ್ ಇದ್ದಾವೆ.
ಹ್ಮ್. Absolutely sir, agreed.
So ಪಿಕ್ಚರಲ್ಲಿ ಅದನ್ನು ಅಬ್ಸರ್ವ್ ಮಾಡ್ತೀರಿ ಅಂದರೆ ದಯವಿಟ್ಟು ಇದನ್ನು ಅಬ್ಸರ್ವ್ ಮಾಡಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಹ್ಮ್. ಹ್ಮ್.
ಯಾಕಂದ್ರೆ ನಾನು ಸಿನಿಮಾ ಭಾಳ ಇಷ್ಟಪಟ್ಟು ನೋಡೋಂಥವನು. ಒಳ್ಳೆಯ ಕೆಟ್ಟವೆಲ್ಲ ಇರ್ತವೆ.
ಹ್ಮ್.
ಕೆಲವು ಸರಿ ನಮಗೂ ಬೇಜಾರಾಗುತ್ತೆ, ಏನು ಪೊಲೀಸರು ನಿಂಗೆ ತೋರಿಸಿದ್ದಾರೆ ಅನಿಸುತ್ತೆ.
ಹ್ಮ್.
ಸೊ ಸಿನಿಮಾ ಅಲ್ವಾ, ಕೆಟ್ಟ ಪೊಲೀಸರು ಇರ್ತಾರಲ್ಲ. ಈಗ ಒಳ್ಳೆ ಟೀಚರ್ಸು ಇರ್ತಾರೆ, ಕೆಟ್ಟ ಟೀಚರ್ಸು ಇರ್ತಾರೆ, ಒಳ್ಳೆ ಸ್ಟೂಡೆಂಟ್ಸ್ ಇರ್ತಾರೆ, ಕೆಟ್ಟ ಸ್ಟೂಡೆಂಟ್ಸ್ ಇರ್ತಾರೆ.
ನಿಜ.
ಅದೇ ರೀತಿ ಒಳ್ಳೆ ಪೊಲೀಸರು ಇರ್ತಾರೆ, ಕೆಟ್ಟ ಪೊಲೀಸರು ಇರ್ತಾರೆ.
True sir. ನಂದು ಅದೇ ಕೊನೆ ಪ್ರಶ್ನೆ ಆಗಿತ್ತು. ಬೇಸಿಕ್ಲಿ ಎಲ್ಲ ಕಡೆ ಈ ಬ್ಯಾಡ್ ಆಪಲ್ಸ್ ಅಂತ ಏನು ಹೇಳ್ತೀವಿ, ಇದ್ದೇ ಇರ್ತಾರೆ. ನೀವು ಹೇಳ್ದಂಗೆ ಡಾಕ್ಟರ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು, ಅದೇ ರೀತಿ ಒಂದಿಷ್ಟು ಜನರು ಇರಬಹುದು.
Lot of our perceptions, ನಮ್ಮ ಪರ್ಸೆಪ್ಷನ್ಸ್ ನಾವು ನೀವು ಹೇಳ್ದಂಗೆ ಮುಂಚೆ ಈ ಕೆಟ್ಟ ವಿಷಯಗಳು ಬೇಗ ಹೈಲೈಟ್ ಆಗ್ಬಿಡುತ್ತೆ. ಸೊ ಜನರಿಗೆ ನೀವು ಹೇಳ್ಬೇಕಂತಂದ್ರೆ ಒಂದು ಪೀಸ್ ಆಫ್ ಅಡ್ವೈಸ್ ಆರ್ ಹೇಗೆ Police ಟ್ರಸ್ಟ್ ಬೆಳೆಸ್ಕೊಳ್ಳಿ ಅಂತ ಇದ್ರೆ ಅದನ್ನ ಹೇಳ್ಬಿಟ್ಟು ಈ ಪ್ರಾಬ್ಲಿ ಎಪಿಸೋಡ್ನ ಮುಕ್ತಾಯಗೊಳಿಸೋಣ ಸರ್.
ಥ್ಯಾಂಕ್ಫುಲಿ ನಾನು ಕೆಲಸ ಮಾಡಿದ ಎಲ್ಲ ಜಾಗಗಳಲ್ಲಿ ಸಾರ್ವಜನಿಕರಿಂದ ಭಾಳ ಒಳ್ಳೆಯ ಒಂದು ರೆಸ್ಪಾನ್ಸ್ ಇತ್ತು. Hubballi ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ತಾವೇ ಹೇಳಿದ್ರಿ.
ಹ್ಮ್ ಹ್ಮ್
ಸೊ ನಾವು ಸಾರ್ವಜನಿಕರಿಗೆ ನಾವೇ ನಿರೀಕ್ಷೆ ಮಾಡ್ತೀವಿ ಅನ್ನೋದಕ್ಕಿಂತ ಸಾರ್ವಜನಿಕರ ನಿರೀಕ್ಷೆಯನ್ನು ಪೂರೈಸುವಂಥ ಕೆಲಸ ಮಾಡ್ತಾ ಹೋದರೆ ಸಾರ್ವಜನಿಕರು ಆಟೋಮೆಟಿಕ್ಕಾಗಿ ಪೊಲೀಸಿಗೆ ಪೊಲೀಸರ ಜೊತೆ ನಿಲ್ತಾರೆ.
ಹ್ಮ್
ನಮ್ಮ ರೋಲ್ ಕಾಲಲ್ಲಿರ್ಬೋದು, ಪೆರೇಡ್ಸಲ್ಲಿರ್ಬೋದು, ನಾವು ಸ್ಟೇಷನ್ ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ, ಇನ್ಸಿಡೆಂಟ್ಸ್ ಆದಾಗ ಎಲ್ಲ ಸಂದರ್ಭದಲ್ಲಿ ನಾವು ನಮ್ಮ ಅಧಿಕಾರಿಗಳಿಗೆ ಹೇಳೋದು ಅದನ್ನೇ, ನಮ್ಮ ಸಿಬ್ಬಂದಿಗಳಿಗೆ ಹೇಳೋದು ಅದನ್ನೇ.
ಹ್ಮ್ ಹ್ಮ್
ಏ ನಮಗೆ ಪಬ್ಲಿಕ್ ಹಂಗೆ ನಮಗೆ ರೆಸ್ಪೆಕ್ಟ್ ಮಾಡಬೇಕು, ನಾವು ಹೇಳ್ದಂಗೆ ಕೇಳಬೇಕು, ಇದನ್ನು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ನಿರೀಕ್ಷೆ ಏನಿದೆ, ನಮ್ಮಿಂದ ಸಾರ್ವಜನಿಕರಿಗೆ ನಮ್ಮಿಂದ ಏನು ನಿರೀಕ್ಷೆ ಇದೆ ಅದನ್ನು ಫುಲ್ಫಿಲ್ ಮಾಡೋಣ ಅಂತ.
ಹ್ಮ್
ಸೊ ಅದು ಒಂಥರ ಗಿವ್ ಆ್ಯಂಡ್ ಟೇಕ್ ಇದ್ದಂಗೆ.
ಹ್ಮ್
So if you respect me, I will respect you ಅನ್ನಂಗೆ. So let us deliver for the public.
Hmm
So automatically public will start respecting us and public will start doing the things which otherwise we expect from them ಅನ್ನೋದು ನನ್ನ ಅಭಿಪ್ರಾಯ.
hmm
ಸೊ ನಾನು ಮಾಡಲ್ಲ, ನೀನು ಫಸ್ಟ್ ಮಾಡು, ನೀನು ಮಾಡ್ತೀಯ ಮಾಡು, ನೀನು ಮಾಡಿದ್ಮೇಲೆ ನಾನು ಮಾಡ್ತೀನಿ. ಈ ಒಂದು ಈ ವಿತಂಡವಾದದಲ್ಲಿ ನಮ್ಮ ಆಲೋಚನೆಗಳು ಕಳೆದೋಗೋದಕ್ಕಿಂತ ಸೊ let the ಒಂದು ತುಂಬ ಫೇಮಸ್ ಸೇಯಿಂಗ್ ಇದೆ, let you be the change you want to see in others ಅಂತ.
Basically be the change that you want to be.
Be the change you want to see in
Hmm hmm yeah
others ಅಂತ, be the change you want to see in others ಅಂತ.
yeah
ಸೊ ನೀನೇನು ಸಮಾಜದಲ್ಲಿ ಅಥವಾ ಸೊಸೈಟಿಲಿ ಬದಲಾವಣೆ ನಿರೀಕ್ಷಿಸ್ತೀಯ, ಅದು ನಿನ್ನಿಂದನೇ ಪ್ರಾರಂಭ ಆಗಲಿ ಅನ್ನುವಂಥದ್ದು ಅರ್ಥ ಮಾಡ್ಕೊಂಡು ಅದನ್ನು ಅಳವಡಿಸ್ಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ.
hmm hmm ಶಶಿಕುಮಾರ್ ಸರ್, ಇದು one of my most informative podcast. ನನಗೆ ನಿಮ್ಮ ಜೊತೆ ಕೂತ್ಕೊಂಡ್ಬಿಟ್ಟು ಮಾತಾಡೋಕೆ ಸಿಕ್ಕಿ ಒಂದು ಆಪರ್ಚುನಿಟಿ ಸಿಕ್ಕಿದೆ ಒಂದು ದೊಡ್ಡ ವಿಷಯ. So thank you so much ನೀವು ನಮ್ಮ ಎಪಿಸೋಡ್ ನಮ್ಮ the mid night ಲ್ಯಾಬಿಗೆ ಬಂದಿದ್ದಕ್ಕೆ. I hope Hubballi Dharwad remains to be crime free and wish you all the very best sir.
ಇಲ್ಲ ಸೂರಜ್, ನನಗೆ ಟೆಲಿಫೋನಿಕಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರಿ. ಕಾಂಟ್ಯಾಕ್ಟ್ ಮಾಡಿದಾಗ ನಾನು ನಿಮ್ದು ಯಾವುದು ಎಪಿಸೋಡ್ಸ್ ಮಾಡಿದ್ದೀರಿ, ಯಾವುದಾದ್ರು ಮಾಡಿರೋದಿದ್ರೆ ಕೊಡಿ, so that I can prepare for it ಅಂತ ಹೇಳಿದೆ. ಕಳಿಸಿದ್ರಿ ಕೂಡ, ಬಟ್ ನನಗೆ ನೋಡೋಕ್ಕಾಗಲಿಲ್ಲ. ಸೊ ನೀವು ಪರ್ಸ್ನಲಿ ಭೇಟಿಯಾದಾಗ I was pretty sure that you are definitely going to be very cordial and very cooperative as a host also ಅಂತ ಅನ್ನಿಸ್ತು. So this has been very informative interaction for me also, and I try to speak my mind without any hesitation.
One thank you so much sir.
And ತಮ್ಮದೇನು mid night lab podcast ಇದೆ, ಇನ್ನೂ ಎತ್ತರಕ್ಕೆ ಬೆಳೀಲಿ, ಹೆಚ್ಚು ಜನರಿಗೆ ರೀಚ್ ಆಗಲಿ, ನಿಮ್ಮ ಒಂದು ಕನ್ಸ್ಟ್ರಕ್ಟಿವ್ ಥಾಟ್ಸ್ ಏನಿದೆ ಅದು ಪ್ರತಿಯೊಬ್ಬರಿಗೂ ತಲುಪಲಿ ಅಂತ ನಾನು ನಿಮಗೆ ವಿಶ್ ಮಾಡ್ತೀನಿ.
Thank you so much sir.
Yeah, thank you, thank you, thank you, all the best.
This means a lot to me.